ರಾಣೆಬೆನ್ನೂರು ನಗರದಲ್ಲಿ ಮಾನವೀಯತೆಗೆ ಮಾದರಿಯಾದ ಘಟನೆಯೊಂದು ನಡೆದಿದೆ. ಹೌದು, ದಿನಾಂಕ ಹತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಗೋವಿಂದ ಬಡಾವಣೆ ತಾಂಡ ನಿವಾಸಿ ಅಶೋಕ್ ರಾಮಪ್ಪ ಲಮಾಣಿಯವರು ಮಣಪ್ಪುರಂ ಬ್ಯಾಂಕಿಗೆ ಬಂಗಾರ ಅಡವಿಡಲು ತೆರಳಿದ್ರು. ಈ ವೇಳೆ ಹದಿನೈದು ಗ್ರಾಂ ಬಂಗಾರವನ್ನ ಕಳೆದುಕೊಂಡು ಠಾಣೆಗೆ ದೂರು ನೀಡಿದ್ರು. ದೂರು ದಾಖಲಿಸಿಕೊಂಡ ಪೊಲೀಸರು ಸಿಸಿ ಕ್ಯಾಮೆರಾ ಪರಿಶೀಲನೆ ನಡೆಸಿದ್ರು. ಈ ವೇಳೆ ಬೇವಿನಹಳ್ಳಿ ಗ್ರಾಮದ ಮಂಜುನಾಥ್ ಬ್ಯಾಡಗೌಡ್ರವರು ಬಂಗಾರವನ್ನ ಪತ್ತೆ ಹಚ್ಚಿ ಠಾಣೆಗೆ ಬಂದು ಸ್ವಯಂ ಪ್ರೇರಿತವಾಗಿ ಹಸ್ತಾಂತರಿಸಿದ್ರು. ಸಿಬ್ಬಂದಿ ಸಮ್ಮುಖದಲ್ಲಿ ಬಂಗಾರವನ್ನ ದೂರುದಾರರಿಗೆ ಮರಳಿ ನೀಡಿ ಮಾನವೀಯತೆಯನ್ನ ಮೆರೆದು ನಾಗರಿಕರಿಗೆ ಪೊಲೀಸ್ ಇಲಾಖೆ ಧನ್ಯವಾದವನ್ನ ತಿಳಿಸಿದೆ. Bureau report, news pulse, Ranebennur.
Sir, Ashok Lamani ಅಂತ ಹೇಳಿ, ನಾನು ಗೋವಿಂದ ಬಣ ತಂಡದಿಂದ. ನಾನು ಮಣಪ್ಪುರಂಗೆ ಗೋಲ್ಡನ್ನು ಒತ್ತಿಡಕ್ಕೆ ಬಂದಾಗ ನನ್ನ ಜೋಬಿಯಿಂದ ಮಿಸ್ ಆಗಿ ಮೆಟ್ಲ ಮೇಲೆ ಬಿದ್ದಿತ್ತು. ಅದು ಆದ ತಕ್ಷಣ ಬಂದು ನಾನು ಪೊಲೀಸರಿಗೆ ಇಂಟಿಮೇಟ್ ಮಾಡಿದಾಗ ಅವರು ನೋಡಿ, ಸಿ ಸಿ ಕ್ಯಾಮ್ರಾ ಎಲ್ಲ ನೋಡಿ, ಚೆಕ್ ಮಾಡಿ, ಮಣಪ್ಪುರಂಗೆ ಹೋಗಿ ಎಲ್ಲ ನೋಡಿ, ಆಮೇಲೆ ಒಂದು ಕ್ಯಾಮ್ರಾಯಿಂದ ಸಿಕ್ಕಿತ್ತು. ಆವಾಗ ಇವ್ರಿಗೆ ಬಂದು ಇಂಟಿಮೇಷನ್ ಮಾಡಿ ಮಧ್ಯಾಹ್ನ ಅವರು ಫೋನ್ ಮಾಡಿ ಹೇಳಿದರು.
ಮಂಜುನಾಥ್ ಶಿವಪ್ಪ ಬ್ಯಾಡಗೌಡ್ರು. ನಾನು ಎಲ್ ಐ ಸಿ ಆಫೀಸಿಗೆ ಇದನ್ನ ಕಟ್ಟಕ್ಕೆ ಹೋಗಿದ್ದೆ ಎಲ್ ಐ ಸಿನ. ಆ ಟೈಮ್ನಾಗ ಇದು ಅಲ್ಲಿ ಬಿದ್ದಿತ್ತು. ಅದ್ನ ತಗೊಂಡು ನಾನು ಊರಿಗೆ ಹೋಗಿದ್ದೆ. ಅದು ಬೇರೆದನ್ನದು ಇದು ಇದಾಗಿ ಮೇಲೆ ತಗೊಂಬಂದು ಇಲ್ಲಿ ಸ್ಟೇಷನಿಗೆ ಕೊಡ್ಬೇಕಾರೆ ಅವರು ಬಂದಿದ್ದರು. ಅವ್ರಿಗೆ ಅವರು ವಸ್ತುನ ಮುಟ್ಸೇವಿ.
ನನಗೆ ಹುಡುಕಿ ಕೊಟ್ಟ ಎಲ್ಲ ಸಿಬ್ಬಂದಿಗಳಿಗೆ ಧನ್ಯವಾದಗಳು.